ಜೈಲಿನಲ್ಲಿ ಕುಳಿತು ಯಾರು ಟೆರರಿಸ್ಟ್ಗಳಂತೂ ಕರ್ಕೊಂಡಿದ್ದಾರೆ, ಯಾರು ಬಾಂಬುಗಳಾಕ್ತಾರೆ, ಇವರೆಲ್ಲರೂ ಕೂಡ ರಾಜಭೋಗವನ್ನ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಯಾರ ಪರ ಇದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಟಿವಿಗಳು ಹಾಕೊಂಡು ಮಜಾ ಮಾಡ್ತಾರೆ, ಬಿರಿಯಾನಿಗಳು ತಂದು ತಿಂತಾರೆ, ಜೊತೆಗೆ ಫೋನ್ಗಳಲ್ಲಿ ಕರೆ ಮಾಡಿ ಬೇರೆಯವ್ರಿಗೆ ಮಾತಾಡ್ತಾರೆ ಅಂತಂದ್ರೆ ಭಯೋತ್ಪಾದಕರಿಗೆ ಹೊರಗಡೆ ಓಡಾಡ್ತಕ್ಕಂಥದ್ದು ಉಚಿತವಲ್ಲ. ಅವರಿಗೆ ಅಲ್ಲಿ ಭಯೋತ್ಪಾದಕರಿಗೂ ಅಲ್ಲಿ ಹೊರಗಡೆ ಭಯ ಇದೆ. ಆದ್ರೆ ಅವರನ್ನ ತಂದು ಜೈಲಿನಲ್ಲಿಟ್ಟು ಎಲ್ಲ ರಾಜಭೋಗ ನಾವೇ ಮಾಡಿಸ್ತೀವಿ ಅಂತಕ್ಕಂಥ ಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಇದೆ. ಇದು ಮೊದಲನೇ ಬಾರಿ ಅಲ್ಲ, ಅನೇಕ ಬಾರಿ ಇದಾಗಿದೆ, ಇವತ್ತು ಕೂಡ ಆಗ್ತಾ ಇದೆ. ಆದ್ರಿಂದಾಗಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು law and order situation in Karnataka is very worst ಅಂತಕ್ಕಂಥದ್ದು ಬಂದಿದೆ. ಎಲ್ಲಿ ನೋಡಿದ್ರು ಇವತ್ತು ಮರ್ಡರ್ಗಳಾಗ್ತಾ ಇದೆ, ಅತ್ಯಾಚಾರ ಆಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಇದೆಲ್ಲವನ್ನು ಯಾರು ಯಾಕೆ ತಡೆಯಕ್ಕೆ ಆಗ್ತಾ ಇಲ್ಲ ಸರ್ಕಾರಕ್ಕೆ? ಮತ್ತೆ ನಿಮ್ಮ ಜೈಲುಗಳೇ ಇವತ್ತು ಅನ್ಸೇಫ್ ಅಂತಕ್ಕಂಥದ್ದಾಗಿದೆ. ಅಲ್ಲಿ ಯಾರನ್ನ ಯಾರನ್ನ ನೀವು ಶಿಕ್ಷಿಸಬೇಕಾಗಿದೆಯೋ ಅವರಿಗೆ ರಕ್ಷಣೆಗಾಗಿ ಜೈಲುಗಳು ಇದ್ದಂತ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಳ್ತಾ ಇದೆ. ಆ ಕಾರಣದಿಂದ ಇದನ್ನ ಪ್ರಶ್ನೆ ಮಾಡಬೇಕಾಗಿದೆ ಮುಖ್ಯಮಂತ್ರಿಗಳಲ್ಲಿ, ಅದರಿಂದ ಮಾಡ್ತಾ ಇದೆ.
ಏರ್ಪೋರ್ಟ್ನಲ್ಲಿ ಸಾಮೂಹಿಕ namaz ಮಾಡಿರುವಂತ ವಿಡಿಯೋ ವೈರಲ್ ಆಗ್ತಾ ಇದೆ. ಈಗ ಆರ್ ಎಸ್ ಎಸ್ ಕೇಳಿದ್ರೆ ಪರ್ಮಿಷನ್ ಕೊಡಲ್ಲ. ಏರ್ಪೋರ್ಟ್ ಅಲ್ಲಿ ಕೂಡ ಸೂಕ್ಷ್ಮ ಪ್ರದೇಶ, ಅಲ್ಲಿ ಯಾರನ್ನ ಅವಕಾಶ ಕೊಟ್ಟವರು ಅಥವಾ ಅನುಮತಿ ಕೊಟ್ಟವರು ಅಂತ ಪ್ರಶ್ನೆ.
ಈಗ ಪ್ರಶ್ನೆ ಇರ್ತಕ್ಕಂಥದ್ದು, ನಾವು ಹೇಳಿದ್ವಿ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ, ನಮ್ಮ ನಮ್ಮ ವಾದ ಅದು. ಅದೇ ವಾದವನ್ನ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂದವರು ಆರ್ ಎಸ್ ಎಸ್ ಪರ್ಮಿಷನ್ ತಗೊಳ್ಬೇಕು, ಯಾರೋ ದೊಡ್ಡವರಲ್ಲ ನ್ಯಾಯದ ಮುಂದೆ ಅಂತ ಅವರೇ ಒಂದು ವಿರೋಧ ಮಾಡಿದ್ದವರು ಅದೇ ನಮ್ಮ ದಾರಿಗೆ ಬಂದ್ರು. ಈಗ ನಾನು ಕೇಳ್ತೇನೆ, ಎಲ್ಲರಿಗೂ ನ್ಯಾಯ ಒಂದೇ ಆಗೋದಾದ್ರೆ ನೀವು ಆರ್ ಎಸ್ ಎಸ್ ಅನ್ನು ಪ್ರಶ್ನೆ ಮಾಡೋರು, ಅಥವಾ ದಲಿತ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಅಥವಾ ರೈತ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಕನ್ನಡ ಸಂಘಟನೆಗಳನ್ನು ಪ್ರಶ್ನೆ ಮಾಡೋರು, ಈಗ ನೀವು ಉತ್ತರ ಕೊಡಿ, ಇಲ್ಲಿ ಮಾಸಾಗಿ namaz ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು? ಇದಕ್ಕೆ ಈಗ ಉತ್ತರ ಈ ಸರ್ಕಾರ ಕೊಡಬೇಕಾಗಿದೆ. ಬೇ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಬೇಕಾ? ಇವತ್ತು ಉತ್ತರ ಕೊಡಬೇಕಾಗಿದೆ.